ಜಿದ್ದ ಜಿದ್ದ ಹೋಯ್ತುಂದುಲ್ಲೆರ್ ರಡ್ಡ್ ತಂಡಲ್ಲ ಪೈಪೋಟಿಗೆ. ಯಾನು ತುಂಬು ಯಾನು ತುಂಬು.
ಫೈನಲ್ ಮ್ಯಾಚ್, ಐದು ಕಾಲಿನ ಓಟ, ಐದು ಕಾಲಿನ ಓಟ.
ಎಂಚಿನ ಇನಿ ದಾದ ಗೊಬ್ಬು ದಾದ. ಹಾಯ್ ಮಾತಾಡಗ್ಲ ಎಂಚಲ್ಲಾರ್, welcome back to YouTube channel friends. ಎಂಕ್ಲಿ ದೂರ ಬಿದಾರ್ದ ತುಲೆ ರಡ್ಡು ಜನ ಅಲ್ಲ ಬಂಜಾನ್ ಪಾಡ್ದು ಬಿದಾರ್ದ ಪಂಡ ಎಂಕಲ ಕೆಸರು ಗದ್ದೆ ಉಂಡು. ಎಂಕಲ ಮುಲ್ಪ ತಜಿಪದ ಬಿರುವೇರು ಪಂಡದ ಕೆಸರು ಗದ್ದೆ ಉಂಡು. ಚಡೆ ಎಂಕಲ್ ಪಿದಾರ್ದ ರಡ್ಡು ಜನ ಅಲ್ಲ, ಯಾಲೆಂದ ಮಗೆಲ್ಲ ಚಾಯಲಿಂದ ಪಿದಾರ್ದ ರೆಡಿ ಆತಿ. ಟೆನ್ಷನ್ ಉಲ್ಲೆ ಬಾರಿ ಅಂತೆ ಅಂಚ. ಸೊ ತುಕ ನಮ್ಮ ಯಾನು ನಿಕ್ಲ ತುಜಿಪವೆ ಫೈನಲಿ ಅಡೆ ಪೋದೆತ್ತಿ ಬಕ್ಕ ಮುಲ್ಪನೆ ಕೈತಲೆ. ಸೊ ತುಕ ಪೋಯತೆ. ಎಂಕಲೆ ತೆಡೆ ಬತ್ತು ಮುಟ್ಯ ಅವು ಇಡೆ ಪೋಪಿನಂಚಿನ ಐತ ಉಲಾಯ್ಡ್ ಒಂಜಿ ಪಾಡ್ದೆರ್, ಬೋರ್ಡ್ ಪಾಡ್ದೆರ್. ಒಂಜಿ ತೆಡೆ ಬತ್ತ ತುಲೆ ಕೆಸರುದ ಗೊಬ್ಬು ಎರಡು ಸಾವಿರದ ಇಪ್ಪತ್ನಾಲ್ಕು. ಅಂಚ ಎಂಕ್ಲು ಬತ್ತಾಳೆ ಬತ್ತ ತುಲೆ ಕಂಡಾಡು ಪೂರ. ಅವು ಫಸ್ಟ್ಗೆ ಎಂಕ್ಲು ಬರ್ನಗನೆ ಜನ ಬತ್ತಿತ್ತೇರು. ಅಂಚ ಅಂದೊಂಜಿ ಫಸ್ಟ್ದೊಂಜಿ ಐತೊಂಜಿ ಫೋಟೋ ದೆತ್ತಿದೆರ್ ಫಸ್ಟ್ಗೆ ಎಂಚ ಇತ್ತುಂದು. ಅಂಚ ಬಾರಿ ಸೋಕು ಮಂತುದು ಶೋಕ ಏನು ಕಂಡನ್ ಪೂರ ಬಾರಿ ಸೋಕು ಮಂತಿತ್ತೆರ್ ಜವನೆರ್ ಪೂರ ಸೇರ್ದು. ಕಲ್ಕುನಿ ಕಲ್ಕುನಿ ಕಲ್ಕುನಿ.
ಆಡ
ಒಂದು ಪ್ರಾಮುಖ್ಯತೆ ಕೊರ್ಪುಂಡು.
ಅದ
ಅಲ್ಪ ಒಂದ್ ಸೈಡ್ ಹಿಡ್ದು ಜೋಕುಲ್ನ ಗೊಬ್ಬ ಒಂದುಂಡು ತುಲೆ ನೀರ್ ದಿಂಜಾವನ
ತಂದೆ ಹೆಸರು
ಕೂಲಿ
ಪೊಣ್ಣು ಜೋಕುಲ್ನ
ಹೋದ ರಾಜನ ಕಟ್ಲೆ ಬಜೆ ಹೋದ್ರು ಮೈಕ್ ದೀದ್.
ಅಂದೆ ನಿದ್ದೆ.
ಹಾ,
ಇಂದೆಟೆ ಮೂಲು.
ದಾದೆ
ಅವು ನಮ್ಮ ಲೈಟ್ ಇಪ್ಪಡಿ. ಅಣ ಅಣ ಅವಳು ಆನೆನಕ್ಲ ಬೇತೆ ಗೊಬ್ಬ ಅವೆಕ್ಕಿ ಉಂತಾರೆ ಬರ್ಪು ದೇಪನ ಅಲ್ಪ ಕುಲ್ಲು ಇರಕ್ಕೆ ಬಿಡು.
ತೂಲೆ
ಇತ್ತೆ ಮೂಲು ಪೊಂಜೋಕುಲ್ನ ಅವು ಕುಪ್ಪಿಗೆ ನೀರು ದಿಂಜಾವುನ ಆವೊಂದುಂಡು. ಪಂಡ ಕೈಟ್ ನಮ ಅಂಗೈಡ್ ಪತೊಂದು ಬರೊಡು ಕುಪ್ಪಿ ನೀರು. ಅವೆಟ್ ಐನ್ ಎಲ್ಯ ಬಾಟ್ಲಿ ಉಂಡದ ನಮ್ಮ ಆ ಬಾಟ್ಲಿದಲ್ಲ ದಿಂಜಾವೊಡು. ದಿಂಜಾಯೆರೆ ಬಾರಿ ಕಷ್ಟ ಉಂಡು. ದಾಯೆ ಪಂಡ ಆ ಬಾಟ್ಲಿಗ್ ನಮ ಪತೊಂದು ಪಾರೊಂದು ಬನ್ನಗ ನಮ್ಮ ಕೈಟ್ ಇತ್ತಿನ ನೀರು ಪೂರ ಬೂರುಂಡು, ಐಟ್ ಉನ್ಪುಜಿ ಒವುಲ. ಅಂಚ ಅವು ಆತೆ ನಮ್ಮ ಪೇಷನ್ಸ್ ಬೋಡು ಐಕ್ ಮನ್ಪೊಡಾಂಡ. ಅಂಚ ಯಾನ್ ಆ ಗೊಬ್ಬು ಸೇರ್ದಿಜಿ. ಅಂಚ ಇತ್ತೆ ತೂಲೆ ಮಸ್ತ್ ಜನ ಮಂತೊಂದುಲ್ಲೆರ್, ಸೇರ್ದೆರ್. ಬಾರಿ ಶೋಕುಡು ಆಪುಂಡು, ಖುಷಿ ಜಾಲಿ ಎಂಜಾಯ್ ಆಪುಂಡು. ಬಟ್ ಎಂಜಾಯ್ಲ ಆಪುಂಡು. ಬೊಕ ನಮಕೊಂಜಿ ಕಾರ್ಗ್ ಒಂಚೂರು ನಮ ಏಪಲ ಇಲ್ಲಡೆ ಇತ್ತ್ ಕುಲ್ಲೊಂದು ಇತ್ತುದು ಇಲ್ಲದ ಉಲಾಯಿಡೆ ಇತ್ತುಂಡ ನಮ ಇಂತೆ ಒಂಜಿ ಕೆಸರುಡು ಗೊಬ್ಬುದನ ನಮಕ್ ಫುಲ್ ಒಂಜಿ ಬಾರಿ ಖುಷಿ ಆಪುಂಡು.
ದಿಂಜಲೆ
ಇಜ್ಜರಾ ಇಜ್ಜರಾ ಆಂಜೋಕ್ಲು ಇಜ್ಜರಾ?
ಉಲ್ಲೇರಿ ಅಮಸರ ಮಲ್ಪೊಚ್ಚಿ ದುಂಬತ್ತ.
ಸೆಕೆಂಡ್ ಆವಡು, ಸೆಕೆಂಡ್ ಆವಡು. ಹಾ, ಸೆಕೆಂಡ್ ಸೆಕೆಂಡ್ ಏನು? ಹಾ.
ದೀಪಕಣ್ಣ, ದೀಪಕಣ್ಣ, ಬಲ್ಲೆ ಬಲ್ಲೆ ಬಲ್ಲೆ.
ನೇತ್ರ ಬೆರಿಕ್ ಪುರುಷರ ವಾಲಿಬಾಲ್ ವಿಭಾಗದ ವಾಲಿಬಾಲ್.
ನಮ್ಮ ಈ ಬೆರ್ಲಕಂಠದ ಈ ಒಂಜಿ ಕಾರ್ಯಕ್ರಮಕ್ಕೂ ಬಿಲ್ಲವ ಸೇವಾ ಸಮಿತಿ ಬೊಲ್ಲಾಯಿ ಸಜೀಪ ಮಡ ಮೊದಲ ಸಹಕಾರಡು ಬಾರಿ ಪೊರ್ಲುಡು ನಡತೊಂದು. ರಂಜಿತ್ ಪಂದ್ಯ ರಂಜಿತ್ ಓ.
ನದಿನ್ ದಾದ ಗಮ್ಮತ್ ಪನ್ ಎಂಚಿನ ಇನಿ ದಾದ ಗೊಬ್ಬು ದಾದ ಕೆಸರ್ದ ಕೆಸರ್ದ ಗಂಡನ ಬೊಕ ಮನಸ್ಸುಗು ದಾದ ಎತ್ತನು ಕೋರಿಯಾ ನಿನ್ನ ಪಟ ಬರ್ಪುಂಡು ಅವ ವಿಡಿಯೋ ಬರ್ಪುಂಡು ಈ ಅಲ್ಪ ಒಂದು ಚೂರು ಡ್ಯಾನ್ಸ್ ಮನ್ಪು ಎನ್ನ ವಿಡಿಯೋ ಅನ್ಪು. ತುಳು ಜೋಕ್ಲೆ ಪೂರ ಬಾರಿ ಜಾಲಿ ಬಾರಿ ಖುಷಿ ಅಂದ ಪಂಡ ಇಲ್ಲಡಕ್ಲೆಗ್ ಏಪಲ ಇಂಚ ತಿಕ್ಕುಜತ ಮೀಯರೆ. ಉಂದೊಂಜಿ ಬಾರಿ ಎಂಜಾಯ್ ಮನ್ಪುಲಕ ಜೋಕ್ಲೆಗ್ ಒಂಜೊಂದು ಒಂಜಿ ನೆತ್ತಲಕ ಆತುಂಡು, ಖುಷಿ ಆತುಂಡು. ದಾಯೆ ಪಂಡಂಡ ಏಪಲ ಇಂಚಿನ ಟೈಮ್ ತಿಕ್ಕುಜಿ, ಇಲ್ಲಡ್ ಬುಡ್ಪುಜ ಗೊಬ್ಬೆರೆ. ಉಂದೊಂಜಿ ತಿಕ್ಕುನ ಚಾನ್ಸ್ ಜೋಕುಲು ಒಂಜಿಲ ಮಿಸ್ ಮನ್ಪುಜ. ಐತ ತೂಲೆ ಮುಲ್ಪ ಡ್ಯಾನ್ಸ್ ಮಂತೊಂದುಲ್ಲೆರ್. ಪಂಡ ಅವು ಪದ್ಯ ಪಾಡ್ದೆರ್, ಆ ಪದ್ಯನ ಎಂಕ್ ಇತ್ತೆ ಆಡಿಯೋ ಕೊರಿ ವೀಡಿಯೋ ನೆಕ್ಕ್ ಕೊರಿಯಂಡ ಎಂಕ್ ಕಾಪಿರೈಟ್ ಬೂರ್ಂಡು. ಐಕೋಸ್ಕರ ಯಾನ್ ಪದ್ಯದ ವ್ಯಾಲ್ಯೂ ಪೂರ ದೀದೆ. ಇದು ತೂಲೆ ಇಂಬೆರ್ನ ಡ್ಯಾನ್ಸ್ ಆವೊಂದುಂಡು, ಬಾರಿ ಶೋಕುಡು ಡ್ಯಾನ್ಸ್ ಮಲ್ತೊಂದುಲ್ಲೆರ್.
ವಿಷದ ಚೆಂಡು ಸ್ಪರ್ಧೆ ನಡೆದುಕೊಂಡು ಜೋಕುಲು ಸಂತೋನ ಸೌನ್ಸದ ಸಂತೋನ ಕಾರ್ಡ್ಗೆ ಸೌಂಡ್ ಇಜ್ಜಿ ಕಾರ್ಡ್ಲೆಸ್ಗೆ ಅಲ್ಪ ತೋಟದ ತೋಟದ ಬರಿಟಿತ್ತಿನ ಜೋಕುಲು ಅದು ಎಂಚಿನ ಬೋಪುಡಿ.
ಏ
ಸಂದೇಶನ ಅವರ ರಿಪೋರ್ಟ್ ಪೋದು ಐಟ್ಲ ಜಿಡ್ಡ ಜಿಡ್ಡಿದ ಸೆಮಿಫೈನಲ್ ಬಿಂದು ಬತ್ತಿನ ಬೊಲ್ಲಾಯ್ ಪೆರಿಯಡು ಫೈನಲ್ ಮ್ಯಾಚ್ ನಡತೊಂದುಂಡು.
What a performance, Sajipa! Brahmashri Vingatodi A.
ನಲಿಪುಲೆಯ.
ಎಂತ? Anyone?
ಸೆಟ್ ಹೊಡೆ. ಜೊರೆನ ತಾಟಿ ಬಟ್ಲೆ. ಐದು ಕಾಲಿನ ಓಟ.
ಎಸ್, ಬ್ರದರ್ಸ್ ಪೆರುವ ಉಂಟು ಉಂಟು.
ಅಲ್ಪ ತೀರ್ಪುಗಾರರು ತೋಣಿ ಫಸ್ಟ್ ಸೆಕೆಂಡ್ ಅಲ್ಪ ಬೆಜ್ಜಿಲೆ ನಿಗಲ್ ರೆಡಿ ನಾನು ಕಾರ್ಪುಡಿ ಎರೆಜ್ಜಿ ಚೂರು ಹಂಚಿಬೋಲೆ ಮೂರು ಮುಟ್ಟ ಮುಟ್ಟ ಚೂರು ಹಂಚಿಬೋಲೆ ನಿಗಲ್ ಚೂರು ಹಂಚಿಬೋಲೆ ಅಕ್ಕ.
ಹಾ, ಎಸ್, ರೆಡಿ.
ಅಣ್ಣ.
ಪದಿನೈದನೇ ಒಂಜಿ ಸೆಟ್.
ಅಣ್ಣ, ಜೊರೇನ ತಾಟಿ ಬಟ್ಲೆ ಅಲ್ಪ ಬರಿಟಿತ್ತು ಆಮೇಲೆ.
ವಾಲಿಬಾಲ್ ಪ್ರಥಮ ದ್ವಿತೀಯ ಪಂದ್ಯಾಟ ಸಾಗದ ಬರನುಂಡು.
ರೆಡಿ. ಜೊರೆ ತಾಟಿ ಬಟ್ಲೆ ಅಲ್ಪ ಐದು ಕಾಲಿನ ಓಟಗೆ ಜಿದ್ದ ಜಿದ್ದಿನ ಹೋರಾಟ ಆಯ್ತು. ಫಸ್ಟ್, ಸೆಕೆಂಡ್, ಥರ್ಡ್.
ಒನ್ ಲವ್. ಪ್ರಥಮ.
ಪಂದ್ಯ ದಿನ.
Photographer. Eighteen Friends Bollai, ten Muntamaja.
Versus brothers Perva B. ಅಣ್ಣ, ಪೆರುವ ನಿಗಲ ಬಿ ಉಂಟಾ?
ಏಟೀನ್ ಉಂಡು.
ಹಾ, ಬಿ. ಹಾ, ಬಿ ಉಂಟಾ?
ಫೋರ್ಟೀನ್ ಉಂಡು. ಮಾನವೈಲ್ ಮುಕುಲ್ ತಯಾರ ತಿಪ್ಪರು. ಕ್ಯಾಪ್ಟನ್ ರೆಡಿಯಾ?
ಹನ್ನೆರಡು ಹನ್ನೆರಡು.
ಕ್ಯಾಪ್ಟನ್, ಕ್ಯಾಪ್ಟನ್.
ಬ್ಲ್ಯಾಕ್ ಅಟ್ಯಾಕರ್ಸ್ ಕಾಸರಗೋಡೆ ಒಂದಂಕ ಮುನ್ನಡೆಯನ್ನು ಸಾಧಿಸಿದೆ. ಬ್ರಹ್ಮಶ್ರೀ ವಿಟ್ಲಪಾಡಿ ಬಿ ತಂಡದ ಜಿದ್ದಾಜಿದ್ದಿನ ಹೋರಾಟ. ಸೆಟ್ ಪಾಯಿಂಟ್ ಬ್ರಹ್ಮಶ್ರೀ ವಿಟ್ಲ.
ಸರಿತಾ, ಸರಿತಾ.
ಆದಿನ ಮ್ಯಾಚ್ಗೆ ಬಲಿ.
ಬರಲೇ ಬರಲೇ.
ಅಣ್ಣ.
ಬರಲೇ.
ಸರ್ ಸರ್ ಪಂದ್ಯಾಟ ನಡ್ತೊಂದು. ಎಸ್,
ಬಲ್ಲೆ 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 ಮಾರಬೈಲ್ ಮಾರಬೈಲ್.
ಅಂಚನೆ ದ್ವಿತೀಯ ಹಂತದ ರತ್ನೆ ಪಂದ್ಯಾಟಕ್ಕೆ ರೆಡಿ ಆದಂತಲೇ ಫ್ರೆಂಡ್ಸ್ ಮಿಟ್ಟ ಮಜಲ್ ಎ ವರ್ಸಸ್ ಫ್ರೆಂಡ್ಸ್ ಬೊಳ್ಳಾಯ್.
ಬಲ್ಲೆ.
ಯಾನ್ ಯಾನಾಂಡಲ ಚೂರಾಂಡಲ ಎಂಚಿನ.
ಬಲ್ಲೆ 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 ಸಮಬಲ ಸಮಬಲ. ಹಾ, ಬಲ್ಲೆ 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 ಬಲ್ಲೆ.
ಶ್ರೀ ಬಲ್ಲಾಯಿ ಎ.
ಪುಂಜಣಕಲ ಫೈನಲ್ ಪಂದ್ಯಾಟ ಐತೆ ಈ ಕೊಡ್ತಲು ಸಾಗದು ಬರೆದುಂಟು. ಶ್ರೀಯುತ ಗೌರವಾನ್ವಿತ ಪದ್ಮರಾಜ್ ಆರ್ ಮಿರ್ನ ಮುಟ್ಟಿಗಲೇರು ಮಿರ್ನ ಗೌರವ ಉಪಸ್ಥಿತಿ ಪುಂಜಣಕಲ ಫೈನಲ್ ಪಂದ್ಯಾಟದ ನಡತೊಂದುಂಡು. ಈ ಪೊರ್ತುಡು ಸಜಿಪದ ಬಿರುವೆರ ಅಂಚನೆ ಬ್ರಹ್ಮಶ್ರೀ ಬೊಲ್ಲಾಯಿ ತಂಡದ ಪಾಲ್ ಪಡೆಯೊಂದುಂಡು. ರಡ್ಡು ತಂಡಗಳ ಅಭಿನಂದನೆ ಸಲ್ಲಿಸುವ ಒಂದು ಫೈನಲ್ ಪಂದ್ಯಾಟದ ಏರಿಗೆ ಪ್ರಥಮ ಅಂಚನೆ ಏರಿಗೆ ದ್ವಿತೀಯ ಪಂದ್ಯ ಟೀಚರ್ ಕಾತು ದುಃಖ
ಅಣ್ಣ, ಕೈಟ್ ದೀದು ಗುದ್ದುಂಡ ಫೌಲ್. Last set point.
ಏರಿಗೆ ದ್ವಿತೀಯ ಪಂದ್ಯ ಟೀಚರ್ ಕಾತು ದುಃಖ.
Last set point.